ಸರ್, ಇಲ್ಲೇ ಮ್ಯಾಗೆ
ಇಲ್ಲೇ ಮಾತಾಡಿ ಜಗದೇವಪ್ಪ, ಇಲ್ಲೇ ಮಾತಾಡ್ತೀನಿ.
ಇವ್ರೇ ಅದು ಬಟ್ಟೆ ಕಟ್ಟಿಸ್ಬಿಟ್ರಿ ಮತ್ತೆ.
ವೈಯಕ್ತಿಕವಾಗಿ ಶಾಂತಿ 1 ಲಕ್ಷ ರೂಪಾಯಿ ಹಣವನ್ನು ಈ ದೇವಸ್ಥಾನ ದುರಸ್ತಿಸಲು ಕೊಡ್ತಾ ಇದ್ದೀನಿ. ಮತ್ತೆ ನನ್ನ ಅನುದಾನದಲ್ಲಿ 4 ಲಕ್ಷ ರೂಪಾಯಿ ಹಣವನ್ನು ಈ ಕಂಪೌಂಡ್ ವಾಲ್ ಎತ್ತರ ಮಾಡೋದಾಗ್ಲಿ, ಇಲ್ಲಿ ಎಲ್ಲ ಏನ್ ಕೆಲಸ ಮಾಡ್ತೀರಿ, ಇದರ ಅಭಿವೃದ್ಧಿಗಾಗಿ ಸುಮಾರು 4 ಲಕ್ಷ ರೂಪಾಯಿ ಹಣವನ್ನು ಜಿಲ್ಲಾಧಿಕಾರಿಗೆ ಆ ಪತ್ರವನ್ನು ನಾನು ಹೋಗಿ ಸ್ವತಃ ಕೊಟ್ಟು ಆ ಪತ್ರದ ಪ್ರತಿಯನ್ನು ಇಲ್ಲಿ ತೆಗೆದುಕೊಂಡು ಬಂದಿದ್ದೀನಿ. ಈ 4 ಲಕ್ಷ ರೂಪಾಯಿ ನಾನು ಕೊಟ್ಟಿದ್ದ ವೈಯಕ್ತಿಕವಾಗಿ 1 ಲಕ್ಷ ರೂಪಾಯಿ. ಮತ್ತೆ ಇನ್ನು ಯಾರಾದರೂ ಈ ದಾನ ಧರ್ಮ ಮಾಡ್ತಕ್ಕಂಥವ್ರು, ಸಮಾಜ ಸಹಾಯ ಮಾಡ್ತಕ್ಕಂಥವ್ರು ಕೊಟ್ಟರು ಅದನ್ನು ಕೂಡ ತೆಗೆದುಕೊಂಡು ಉತ್ತಮವಾದ ಕೆಲಸವನ್ನು ಮಾಡ್ರಿ. ಇನ್ನು ಎಷ್ಟೇ ಲಕ್ಷ ರೂಪಾಯಿ ಹತ್ತಲಕ್ಕ ಈ ದೇವಸ್ಥಾನ ಕಂಪ್ಲೀಟ್ ಆಗ್ಬೇಕು, ಈ ಕಂಪೌಂಡ್ ವಾಲ್ ಮುಗಿಬೇಕು, ಈ ಒಳಗೆಲ್ಲ ಕಾಂಕ್ರೀಟ್ ರೋಡ್ ಒಳಗೆಲ್ಲ ಕಾಂಕ್ರೀಟ್ ಆಗ್ಬೇಕು, ಇದು ಪ್ಲಾಟ್ಫಾರ್ಮ್ ಆಗ್ಬೇಕು. ಇವೆಲ್ಲಾನು ಮಾಡಿಸ್ತಕ್ಕಂಥ ಕೆಲಸ ನೀವು ಮಾಡ್ರಿ. ನಾ ಪ್ರಾಮಾಣಿಕವಾಗಿ ಇಲ್ಲೆಲ್ಲ ನಿಮ್ಮೆಲ್ಲನ ಇಚ್ಛೆ ಅನುಸಾರ ಅದೆಲ್ಲ ಪೂರೈಕೆ ಮಾಡ್ತಕ್ಕಂಥ ಕೆಲಸ ನಾ ಮಾಡ್ತೀನಿ. ಮತ್ತೆ 8 ದಿನಗಳ ಕಾಲ ಪೊಲೀಸ್ ಇಲಾಖೆಯವರಿಗೆ ನಾ ಗಡುವು ಕೊಡ್ತಾ ಇದ್ದೀನಿ. 8 ದಿನಗಳ ಒಳಗೆ ಅವರಿಗೆ ಹಿಡಿದು ಹಾಕಿಲ್ಲಪ್ಪ ಅಂದ್ರೆ ವಿಧಾನಸೌಧ ಮುಂದೆ ನಾನೇ ಸತ್ಯಾಗ್ರಹ ಕೂಡ್ತೀನಿ. ಹಿಡಿದು ಹಾಕ್ಬೇಕಾಗಿತ್ತು. ಇದು ಯಾಕ ಲಕ್ಷಾನುಗಟ್ಟಲೆ ಜನ ಸೇರ್ತಾರ. ಗುಲ್ಬರ್ಗದಲ್ಲಿ ಅಶಾಂತಿ ವಾತಾವರಣ ಸೃಷ್ಟಿ ಆಗಬಾರ್ದು, ಬೇರೆ ಸಮಾಜ ಕೆಟ್ಟ ಸಂದೇಶ ಹೋಗಬಾರ್ದು, ನಮ್ಮ ಸಮಾಜದವ್ರಿಗೆ ಆ ಹಾದಿ ತೂಸಬಾರ್ದು ಎಂಬ ಭಾವನೆಯಿಂದ ನಾ ಇನ್ನೂ 8 ದಿನಗಳ ಕಾಲ ನಿಮ್ಗೆ ಗಡುವು ಕೊಡ್ತಾ ಇದ್ದೀನಿ. ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ತಕ್ಷಣ 24 ಗಂಟೆಯಲ್ಲಿ ಅವ್ರು ಯಾರು ಮಾಡ್ಯಾರ, ಯಾರೇ ಇರಲಿ, ಯಾವುದೇ ಧರ್ಮದವ್ರು ಇರಲಿ, ಯಾವ ಸಮಾಜ ದೊಡ್ಡದು, ಸಮಾಜಕ್ಕಿಂತ ನಾವು ಯಾರು ದೊಡ್ಡವರಲ್ಲ. ಅದಕ್ಕಾಗಿ ನಿರ್ಭಯವಾಗಿ ನಮ್ಮ ಜನಾಂಗದವ್ರಿಗೆ ಶಾಂತಿ ಸೌಹಾರ್ದತೆ ನೀವು ಇರಬೇಕು. ನಿಮ್ಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಸಮಾಜದ ಎಲ್ಲ ಮುಖಂಡರು ಕಲ್ತು ನಾವು ಮಾಡ್ತೀವಿ ಎಂಬ ಮಾತನ್ನು ಕೂಡ ಹೇಳಿ ನಾನು ಕೂಡ ಇವತ್ತು ಬಂದಿದ್ದೀನಿ. ಇದು ಆವಂತ ಕೃತ್ಯಕ್ಕೆ ಖಂಡನೆ ಮಾಡ್ತೀನಿ. ಇಡೀ ಮುತ್ತಿಗೆ ಗ್ರಾಮದವ್ರು ಸರಿ ಇರ್ತೀನಿ. ನಿಮ್ದು ಯಾವುದೇ ಅಡ್ಡಿ ಆತಂಕ ಬರ್ಲಾರ್ದಂಗ ಕಾನೂನು ಸುವ್ಯವಸ್ಥೆ ಪ್ರಕಾರ, ಕಾನೂನು ಪ್ರಕಾರ ನಿಮ್ಮೆಲ್ಲರಿಗೆ ಸಹಾಯ ಮಾಡ್ತಕ್ಕಂಥ ರೀತಿಯಲ್ಲಿ ನಿಮ್ಮ ಮನೆಯ ಮಗನಾಗಿ ನಿಮ್ಮ ಬೆನ್ನೆಲುಬಾಗಿರ್ತೀನಿ ಎಂಬ ಮಾತನ್ನು ಕೂಡ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೇನೆ.
ಮಾತಾಡ್ರಿ.
ತಾಲೂಕಾ ಅಧ್ಯಕ್ಷರಾದಂಥ ಶಿವಕುಮಾರ್ ನಾಟಿಕ ಕಾಟಮದೇವ್ರ ಹಳ್ಳಿಯವರು, ನಮ್ಮ ಗುಂಡು ಐನಾಪುರ್ ಅವರು, ಶರಣಪ್ಪ ನಾಟಿಕರ್ ಅವರು, ಆಮೇಲೆ ಯುವ ನಾಯಕರಾದಂಥ ಮಲ್ಲು ಅಲ್ಲೂರವರು, ಈ ಗ್ರಾಮದ ಎಲ್ಲ ಪಂಚಾಯತ್ ಸದಸ್ಯರು ಕೂಡ ಎಲ್ಲ ಬಂದಿದ್ದೀರಿ. ಮತ್ತೆ ಬೇರೆ ಬೇರೆ ಗ್ರಾಮಗಳಿಂದ, ತಾಲೂಕದಿಂದ ಸಮಾಜದ ಅತ್ಯಂತ ಪ್ರಭಾವಿ ನಾಯಕರೆಲ್ಲ ಇವತ್ತು ಬಂದಿದ್ದೀರಿ. ಇಲ್ಲಿ ಸೇರ್ಲಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಮುತ್ತಿಗೆ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ಭಗ್ನ ಆಗಿದೆ ಅಂತೇಳಿ ಇಡೀ ನಾಡಿನ ತುಂಬ, ಗುಲ್ಬರ್ಗ ಜಿಲ್ಲೆ ಒಂದೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಭುಗಿಲೆದ್ದ ವಾತಾವರಣ ಸೃಷ್ಟಿಯಾಗಿದೆ.
ಯಾಕಂದ್ರೆ ಮೊಟ್ಟ ಮೊದಲನೇ ಬಾರಿಗೆ ಸರಳ ನಮ್ಮ ಜನರ ಸಮೀಪ ಬರ್ತಕ್ಕಂಥ ಧೈರ್ಯ ಯಾರೂ ಮಾಡೋದಿಲ್ಲ. ನಮ್ಮ ಸನಿಗೂ ಬರಂಗಿಲ್ಲ, ನಮ್ಮ ಗುರುಗಳ ಸನಿಗೂ ಬರಂಗಿಲ್ಲ. ಈ ರೀತನ ಬಂದಾರಂದ್ರೆ ಇದು ಯಾವುದೋ ಅಮಾನುಷ್ಯ ಕೃತ್ಯ ಮಾಡೋ ಸಲುವಾಗಿ ಸಮಾಜದಲ್ಲಿ ದ್ವೇಷ ಹುಟ್ಟಿಸ್ತಕ್ಕಂಥ ಕೆಲಸ ಮಾಡಲು ಇವರು ಬಂದಿದ್ದಾರೆ. ನಾ ವಿಧಾನ ಪರಿಷತ್ತಿನಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿ ವಿಧಾನಸೌಧ ಮುಂದೆ ಕೂಡಬೇಕು ಅಂತೇಳಿ ಹೋರಾಟ ಮಾಡ್ತಕ್ಕಂಥ ಕೆಲಸ ನಾ ಮಾಡ್ತಾ ಇದ್ದೀನಿ. ಇಡೀ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಪ್ರತಿಷ್ಠಿತ ಸ್ಥಳದಲ್ಲಿ ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಆಗಬೇಕು. ಕೆಂಪೇಗೌಡರ ಮೂರ್ತಿ ಸ್ಥಾಪನೆ ಆಗಿದೆ ವಿಧಾನಸೌಧದಲ್ಲಿ. ಆಮೇಲೆ ಜಗಜ್ಯೋತಿ ಬಸವಣ್ಣವರ ಮೂರ್ತಿ ಸ್ಥಾಪನೆ ಆಗಿದೆ. ಮತ್ತೆ ಭಕ್ತ ಕನಕದಾಸರದು, ವಾಲ್ಮೀಕಿ ಋಷಿಗಳದು, ಇಂಥ ಹತ್ತಾರು ಈ ದೇಶಕ್ಕೆ ಕೊಡುಗೆ ಕೊಟ್ಟಂಥ ಮಹಾನುಭಾವರ ಮೂರ್ತಿಗಳಾಗಿವೆ. ಇದ್ದಿದ್ದಲ್ಲೇ 60 ಶರಣರಲ್ಲಿ ಇದ್ದಿದ್ದನ್ನೇ ಇದ್ದಂತ ಹೇಳಿದಂಥ ಬಸವಣ್ಣವ್ರು ಕೊಟ್ಟಿದ್ದು ನಿಜ ಶರಣ ಅಂಬಿಗರ ಚೌಡಯ್ಯ. ನಾವು ನೀವು ಕೊಟ್ಟಿದ್ದು ಅಲ್ಲಿದು ನಿಜ ಶರಣ ಅಂಬಿಗರ ಚೌಡಯ್ಯ ಅಂತ ಹೆಸರು ಕೊಟ್ಟವ ಅಣ್ಣ ಬಸವಣ್ಣ. ಅವ್ರಿಗೆ ಸುಖಿ ಏನಾದರೂ ತಿಳಿಯಾರಂತ ಪ್ರಸಂಗ ಬಂದಾಗ ಅಂಬಿಗರ ಚೌಡಯ್ಯನವ್ರಿಗೆ ಕರೆದು ಅದ್ರ ಬಗ್ಗೆ ಅವರು ಕೂಲಂಕುಷವಾಗಿ ಅವರಿಂದ ಉಪದೇಶ ಕೇಳ್ಕೊತಿದ್ವಿ. ಈ ಯಾವ ಇದು ಮಾಡ್ಬೇಕಾದ್ರೆ ಹ್ಯಾಂಗೆ ಮಾಡಬೇಕು, ಇದರಿಂದ ಅನುಕೂಲ ಆಗ್ತದೇನು ಅಂತೇಳಿ ಅಕ್ಬರನ ಕಾಲಕ್ಕೆ ಹ್ಯಾಂಗೆ ಬೀರ್ಬಲ್ ಕೇಳ್ತಿದ್ರು, ಆ ಪ್ರಕಾರ ಬಸವಣ್ಣವರ ಇದರಲ್ಲಿ ಅಂಬಿಗರ ಚೌಡಯ್ಯನ ವಿಚಾರಗಳನ್ನು ಕೇಳ್ಕೊಂಡು ರಾಜಭಾರ ಮಾಡ್ತಕ್ಕಂಥ ಕೆಲಸ ನಡೀತಿತ್ತು ಅವಾಗ. ಅಂಬಿಗರ ಚೌಡಯ್ಯನವರು ಮತ್ತು ಬಸವಣ್ಣವರು ಕೂಡಿ ಸರ್ವರಿಗೆ ಸಮಪಾಲು ಸಮಬಾಳು ಎಂಬ ಸಮಾಜ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ 12ನೇ ಶತಮಾನದಲ್ಲಿ ಮಾಡಿದ್ದರು. ಅದಕ್ಕಾಗಿಯೇ ನಾನು ವಿಧಾನಸೌಧ ಮುಂದೆ ನಮ್ಮ ಜನರಲ್ಲಿ ಒಂದು ಒಳ್ಳೆಯ ಸಂದೇಶ ಹೋಗ್ತದೆ, ನಮ್ಮ ಗುರುವಿನ ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಮಾಡಬೇಕು ಅಂತೇಳಿ ನಾನು ಹಠ ಹಿಡಿದು ಈಗಾಗಲೇ ಹತ್ತಾರು ಸಲ ಚರ್ಚೆಗಳಾಗಿವೆ. ತಾವು ಕೂಡ ತಮ್ಮೆಲ್ಲರಿಗೂ ಕೂಡ ಮನವರಿಕೆ ಇದ್ದಿರಬಹುದು. ನಾನೇ ಹಠ ಹಿಡಿದು ಅಂಬಿಗರ ಚೌಡಯ್ಯನ ಅಭಿವೃದ್ಧಿ ನಿಗಮ ಮಾಡಿದೆ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಫೋನ್ ಮಾಡಿದ್ರು, ಸಿದ್ದರಾಮಯ್ಯನವರು ಫೋನ್ ಮಾಡಿದ್ರು, ಈ ನಿಗಮ ಮಾಡಂತಿ ಇದು ಯಾವ ಹೆಸರು ಇಡಬೇಕು ಅಂತಂದಾಗ ನಮ್ಮಲ್ಲಿ ಹತ್ತಾರು ಪಂಗಡಗಳಿವೆ ಸಾಹೇಬ್ರೆ, 30, 25, 30 ಪರ್ಯಾಯ ಪದಗಳಿವೆ. ಅದಕ್ಕಾಗಿ ನೀವು ನಮ್ಮ ಧರ್ಮಗುರು ಅಂಬಿಗರ ಚೌಡಯ್ಯನ ಹೆಸರೇ ಇಡಬೇಕು ಅಂತ ಕೂಡ ಹೇಳಿ ಪ್ರತಿಪಾದನೆ ಮಾಡಿ ಅಂಬಿಗರ ಚೌಡಯ್ಯನ ನಿಗಮ ಮಾಡಿಸ್ತಕ್ಕಂಥ ಕೆಲಸ ಆಗಿನ ಕಾಲಕ್ಕೆ ಎಲ್ಲ ಶಾಸಕರ ಸಹಕಾರದೊಂದಿಗೆ ಮಾಡಿದ್ದೇವೆ. ಈಗ ಅದು ಇದೂ ಆಗಿದೆ, ಈ ನಿಗಮನೂ ಆಗಿದೆ, ಅದು ಕಾರ್ಯವನ್ನು ಮಾಡ್ತಾ ಇದೆ. ಆದ್ರೆ ಇವತ್ತಿನ ದಿವಸ ನಾವು ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಆಗ್ಬೇಕು, ಸಮಾಜ ಸಂದೇಶ ಹೋಗ್ಬೇಕು, ಸಮಾಜ ಒಕ್ಕಟ್ಟಾಗಬೇಕು, ಬೇರೆಯವರಾಗಿ ನಾವು ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಬೆಳಿಬೇಕಂತೇಳಿ ನಾವು ಪ್ರಯತ್ನ ಮಾಡೋ ಮುಂದ ಈ ಒಂದು ಸಣ್ಣ ಊರಲ್ಲಿ ಇಂಥ ಅಶಾಂತಿ ಕದರಿಸ್ತಕ್ಕಂಥ ಕೆಲಸ ನಮ್ಮ ಮುತ್ತಿಗೆ ಗ್ರಾಮದಲ್ಲಿ ಆಗಿದೆ. ನಮಗೆಲ್ಲ ಬಹಳ ಬೇಜಾರಾಗಿದೆ. ಈಗಾಗಲೇ ಬಹಳಷ್ಟು ಮಂದಿ ಸಮಾಜದ ಮುಖಂಡರು, ನಾಯಕರು ಎಲ್ಲ ಬಂದು ಮಾತಾಡಿ ತಮಗೆ ಧೈರ್ಯ ತುಂಬಿ ಹೋಗ್ಯಾರೆಂಬ ಭಾವನೆ ನನ್ನಲ್ಲಿದೆ. ನಾನು ಕೂಡ ನಿಮ್ಮೊಡನೆ ನನಗೆ ಒಂದೆರಡು ಮೀಟಿಂಗ್ ಇದ್ದು, ನಾ ಮೈಸೂರು ಮತ್ತು ಆಮೇಲೆ ಭೇಟಿ ಮಾಡಿ, ಮುಖ್ಯಮಂತ್ರಿ ಭೇಟಿ ಮಾಡಿ, ಯಾರ ಬಂದ ಆಟ ಮಾತಾಡೋದು ಕಳಿಸ್ಕೊಡೋದು ಗುಣ. ಮುಖ್ಯಮಂತ್ರಿ ಕೂಡ ಭೇಟಿ ಮಾಡಿ ಇದು ಖಂಡನೆ ಮಾಡಬೇಕು. ತಕ್ಷಣ ಯಾರು ಆರೋಪಿಗಳರ ತಕ್ಷಣ ಅವ್ರಿಗೆ ಬಂಧಿಸಬೇಕು. ಒಂದ್ ವೇಳೆ ಬಂಧಿಸಲಿಲ್ಲಪ್ಪ ಅಂತಂದ್ರೆ ವಿಧಾನಸೌಧ ಮುಂದೆ ನಾನೇ ಸತ್ಯಾಗ್ರಹ ಕೂಡ್ಬೇಕಂತ ಮಾತನ್ನು ಕೂಡ ನಾನು ಹೇಳಿದ್ದೀನಿ.
ನಿಜ ಶರಣ ಅಂಬಿಗರ.
ಈಗಾಗಲೇ ನಾನು ಈ ಮೂರ್ತಿ ಅತ್ಯಂತ ಭದ್ರವಾಗಿ ಈ ಮೂರ್ತಿ ಸ್ಥಾಪನೆ ಮಾಡ್ಬೇಕಂತ ನಿರ್ಧಾರ ತೆಗೆದುಕೊಂಡು ಬಂದಿದ್ದೀನಿ. ಇವತ್ತಿನ ದಿವಸ ನಾನು ವೈಯಕ್ತಿಕವಾಗಿ 1 ಲಕ್ಷ ರೂಪಾಯಿ ಹಣವನ್ನು ಕೂಡ ಇವತ್ತಿನ ದಿವಸ ಇದೇ ಸ್ಥಳದಲ್ಲಿ
ತಿಪ್ಪಣ್ಣಪ್ಪ ಕಮಕನೂರ್ ಅವರಿಗೆ, ತಿಪ್ಪಣ್ಣಪ್ಪ ಕಮಕನೂರ್ ಅವರಿಗೆ, ನಿಜ ಶರಣ ಅಂಬಿಗರ ಚೌಡಯ್ಯ.